ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಅತಿಯನ್ನು ಖಂಡಿಸಿ ಚಿತ್ರದುರ್ಗದಲ್ಲಿ ಡಿಸೆಂಬರ್ ನಾಲ್ಕು ಮಧ್ಯಾಹ್ನ ಮೂರು ಗಂಟೆಗೆ ಬಸವಮೂರ್ತಿ ಮಹದಾರ ಚೆನ್ನಯ್ಯ ಸ್ವಾಮೀಜಿಯವರು ಹೇಳಿಕೆ ನೀಡಿದ್ದಾರೆ ಬಾಂಗ್ಲಾದೇಶಕ್ಕೆ ಪಾಕಿಸ್ತಾನದಿಂದ ಶಸ್ತ್ರಾಸ್ತ್ರಗಳು ರವಾನೆ ಮಾಡಲಾಗುತ್ತಿದ್ದು ಪಾಶ್ ಬಾಂಗ್ಲಾದೇಶದಲ್ಲಿ ಈ ಒಂದು ಶಸ್ತ್ರಾಸ್ತ್ರಗಳ ಬಳಕೆ ನಮ್ಮ ಹಿಂದೂಗಳ ಮೇಲೆ ಆಗುತ್ತಿದೆ ಎಂದರು ಇದಕ್ಕೆ ಪೂರಕವಾಗಿ ನಾವು ಬಾಂಗ್ಲಾದೇಶಕ್ಕೆ ಗಾರ್ಮೆಂಟ್ಗಳಿಗೆ ಭಾರತದಿಂದ ರಫ್ತಾಗುವ ರಾ ಮೆಟೀರಿಯಲ್ ವಿದ್ಯುತ್ ಸರಬರಾಜು ಹಾಗೂ ಕಚ್ಚಾ ವಸ್ತುಗಳ ಸರಬರಾಜು ಮಾಡುವುದನ್ನು ನಮ್ಮ ಸರ್ಕಾರ ನಿಲ್ಲಿಸಿದರೆ ಮಾತ್ರ ಬಾಂಗ್ಲಾದೇಶ ಬಗ್ಗುತ್ತದೆ ಬೆನ್ನಿಗೆ ಒಡೆಯುವುದಕ್ಕಿಂತ ಹೊಟ್ಟೆ ಮೇಲೆ ಉಡೆಯಬೇಕೆಂಬ ಗಾದಿಯಂತೆ ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಬಾಂಗ್ಲಾದೇಶದ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದರು ಶಸ್ತ್ರಾಸ್ತ್ರಗಳು ಪಾಕಿಸ್ತಾನಕ್ಕೆ ಹೋಗುತ್ತೆ ಪಾಕಿಸ್ತಾನದಿಂದ ಅಕ್ರಮವಾಗಿ ಬಾಂಗ್ಲಾದೇಶಕ್ಕೆ ಬರ್ತವೆ ಅದು ಉಪಯೋಗ ಆಗೋದು ನಮ್ಮ ಹಿಂದೂಗಳ ಮೇಲೆ ಅನ್ನುವಂಥ ಗಮನ ಮತ್ತು ಆ ಒಂದು ಸಂದರ್ಭ ಮತ್ತು ಆ ವಿಷಯ ನಮಗೆಲ್ಲರಿಗೂ ಕೂಡ ತಿಳಿದಿರುವಂಥದ್ದು ಇದಕ್ಕೆ ಪೂರ್ವಕವಾಗಿ ನಾವು ಏನು ಮಾಡಬಹುದು ಇವತ್ತು ಆ ದೇಶ ಗಾರ್ಮೆಂಟ್ ವ್ಯವಸ್ಥೆಯಲ್ಲಿ ಒಂದು ಬಹುದೊಡ್ಡ ವ್ಯಾಪಾರವನ್ನು ಹೊಂದಿದೆ ಅದಕ್ಕೆ ರಾ ಮೆಟೀರಿಯಲ್ಸ್ ಹೋಗುವಂಥದ್ದು ನಮ್ಮ ದೇಶದಿಂದಲೇ ನಮ್ಮ ದೇಶದಿಂದ ಅನೇಕ ಕಂಪನಿಗಳು ಅವರಿಗೆ ವಿದ್ಯುತ್ತನ್ನು ಸರಬರಾಜು ಮಾಡುತ್ತೆ ನೇಪಾಳದಿಂದ ವಿದ್ಯುತ್ತನ್ನು ಸರಬರಾಜು ಮಾಡುತ್ತೆ ಬೇರೆ ಬೇರೆ ಕೈಗಾರಿಕೋದ್ಯಮಗಳಿಗೆ ಬೇಕಾಗಿರುವಂಥ ಎಲ್ಲ ಕಚ್ಚಾ ವಸ್ತುಗಳು ನಮ್ಮ ದೇಶದಿಂದ ಹೋಗ್ತವೆ ಅನ್ನುವಂಥದ್ದು ಈ ಮೂಲಕವಾಗಿ ನಾವು ಒಂದಿಷ್ಟು ಕ್ರಮವನ್ನು ಕೈಗೊಂಡ್ರೆ ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಅವರು ಸಹಜವಾಗಿಯೇ ಬೆನ್ನಿ ಹೊಟ್ಟೆ ಮೇಲೆ ಹೊಡಿಬೇಕಂತ ಹಳ್ಳಿ ಭಾಷೆ ಏನಿದೆಯಲ್ಲ ಆ ನಿಟ್ಟಿನಲ್ಲಿ ಮಾಡಿದರೆ ಬಾಂಗ್ಲಾದೇಶದವರು ಸದ್ಯದ ಮಟ್ಟಿಗೆ ಅವರೊಂದಿಷ್ಟು ತಗ್ಗಬಹುದು ಅವರ ಅವರ ಒಂದು ಕ್ರಮಗಳಲ್ಲಿ ಅನ್ನುವಂಥ ಮಾತು ನಮ್ಮದಾಗಿದೆ ಅನ್ನುವಂಥದ್ದು ಜೊತೆ ಜೊತೆಗೆ ನಮ್ಮ ಧರ್ಮದ ಯಾವುದೇ ಮಠಮಾನ್ಯಗಳು ಅಥವಾ ಸನ್ಯಾಸಿಗಳು ಅದು ಯಾವುದೇ ದೇಶದಲ್ಲಾದರೂ ಕೂಡ ಶಾಂತಿಯನ್ನು ಬಯಸುವಂಥವರು ಅವರು ಕೋವಿಡ್ ಸಂದರ್ಭದಲ್ಲಿ ಕೃಷ್ಣ ಚಿಮ್ಮಯಿ ಕೃಷ್ಣದಾಸ್